ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ಕಾರ, ಚಂದ್ರಶೇಖರ್ ಅಂತೇಳಿ ಸುರಕ್ಷಾ ಬ್ಲಡ್ ಸೆಂಟ್ರಿಂದ. ಸೊ ಇವತ್ತು ಐದನೇ ವರ್ಷದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಒಂದು ಪುಣ್ಯ ಪುಣ್ಯ ಸ್ಮರಣೆಯ ಅಂಗವಾಗಿ ಇವತ್ತು ಹಲವಾರು ಬ್ಲಡ್ ಬ್ಯಾಂಕ್ಗಳು ಬಂದು ಇಲ್ಲಿ ಬ್ಲಡ್ ಬ್ಯಾಂಕನ್ನು ಬ್ಲಡ್ ಕ್ಯಾಂಪನ್ನು ಮಾಡ್ತಾ ಇದ್ದಾರೆ. ಸೊ ಇವತ್ತು ನಮ್ಮ ಸುರಕ್ಷಾ ಬ್ಲಡ್ ಸೆಂಟ್ರಿಂದ ಕೂಡ ಬಂದು ಇವತ್ತು ಇಲ್ಲಿ ಎಲ್ಲರ ಸಹಕಾರದಿಂದ ನಾವು ಒಂದು ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಮಾಡ್ತಾ ಇದ್ದೀವಿ. ಇವತ್ತೇನು ಅಭಿಮಾನಿಗಳಿರ್ತಾರೋ ಅವ್ರು ಪುನೀತ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹೆಸರು ಹೇಳ್ಕೊಂಡು ಅವರ ಅಭಿಮಾನಿಗಳು ಇವತ್ತು ಬ್ಲಡ್ ದಾನವನ್ನ ಮಾಡ್ತಿದ್ದಾರೆ. ಇದರಿಂದ ಬಡ ಪೇಷಂಟ್ಗಳಿಗೆ ಮತ್ತೆ ಅವಶ್ಯಕತೆ ಇರ್ತಕ್ಕಂಥ ರೋಗಿಗಳಿಗೆ ತುಂಬಾ ಉಪಯೋಗ ಆಗುತ್ತೆ. ಇವತ್ತು ನೀವು ನೋಡ್ತಾ ಇರ್ಬೋದು, ಹಲವಾರು ಜನ ಇವತ್ತು ಸ್ವಯಂ ಪ್ರೇರಿತವಾಗಿ ಬಂದು ರಕ್ತದಾನದಲ್ಲಿ ಪಾಲ್ಗೊಂಡು ಅವರು ರಕ್ತದಾನವನ್ನ ಮಾಡ್ತಿದ್ದಾರೆ. ಇವತ್ತು ಏನು ಇವರು ರಕ್ತದಾನವನ್ನ ಒಂದು ಒಬ್ರು ರಕ್ತದಾನವನ್ನ ಮಾಡ್ತಾರೋ ಅವರು ಮೂರು ಜೀವಗಳಿಗೆ ದಾನವನ್ನ ಮಾಡ್ದಂಗಾಗುತ್ತೆ. ಸೊ ಒಂದು ಒಂದು ರಕ್ತದಾನ ಮೂರು ಜೀವಕ್ಕೆ ದಾನವನ್ನಾಗಿ ಮಾಡ್ದಂಗಾಗುತ್ತೆ. ಸೊ ಅವ್ರಿಗೆ ನಾನು ನಮ್ಮ ಕಡೆಯಿಂದ ಒಂದು ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಹಾಗೆ ಪುನೀತ್ ರಾಜ್ಕುಮಾರ್ ಅವರು ರಾಜ್ಕುಮಾರ್ ಅವರು ಇದ್ರು ಒಂಥರ ಆನೆ ತರ ಇದ್ರು, ಸತ್ರು ಕೂಡ ಅವರು ಅವರಿಂದ ಆ ಹಲವಾರು ಜನಗಳಿಗೆ ಉಪಯೋಗ ಆಗ್ತಾ ಇದೆ. ಇವತ್ತು ನೀವು ಈ ಒಂದು ಕಾರ್ಯಕ್ರಮ ನೋಡಿದ್ರೆ ಅರ್ಥ ಆಗುತ್ತೆ. ಸೊ ಎಷ್ಟು ಜನಕ್ಕೆ ಇವತ್ತು ರಕ್ತದಾನದ ಶಿಬಿರ ಮುಖಾಂತರ ಉಪಯೋಗ ಆಗ್ತಾ ಇದೆ ಅಂತ ಹೇಳಿ. ನಮಸ್ಕಾರ
ಸರ್, ಇವಾಗ ಬೆಳಗ್ಗೆಯಿಂದ ಎಷ್ಟು ಕಲೆಕ್ಟ್ ಆಗಿದೆ ಸರ್ ಬ್ಲಡ್?
ಮೇಡಮ್. ನಮ್ಮಲ್ಲಿ ಇವತ್ತು ಒಂದು ನಲ್ವತ್ತು ಯೂನಿಟ್ ಆಗಿದೆ. ಸೊ ಪ್ರತಿಯೊಂದು ಬ್ಲಡ್ ಬ್ಯಾಂಕ್ ಅಲ್ಲೂ ಕೂಡ ಒಂದು ಮೂವತ್ತೈದರಿಂದ ನಲ್ವತ್ತು ಈ ತರ ಆಗ್ತಾ ಇದೆ. ಸೊ ಎಲ್ಲಾನು ನೀವು ಫೈನಲ್ ಆಗಿ ತಗೊಂಡ್ರೆ ಒಂದು ಹೆಚ್ಚು ಕಡಿಮೆ ಎರಡರಿಂದ ಎರಡೂವರೆ ಸಾವಿರ ಯೂನಿಟ್ ಕಲೆಕ್ಟ್ ಆಗ್ಬೋದು ಸಂಜೆ ಅಷ್ಟೊತ್ತಿಗೆ ಮೇಡಮ್.
ಓಕೆ ಸರ್, ಇದು ಎಷ್ಟು ಜನ ಪೇಷಂಟ್ಗೆ ಹೋಗ್ಬೋದು ಸರ್? ಎಷ್ಟು ಟೋಟಲ್ ನೀವು ಈವ್ನಿಂಗ್ವರೆಗೂ ಮಾಡ್ತೀರಲ್ಲ, ಅದೆಷ್ಟು ಜನ ಪೇಷಂಟ್ಗೆ ಹೋಗ್ಬೋದು
ಮೇಡಮ್ ಅದೇನೆ ಲೆಕ್ಕ ಹಾಕೊಳ್ಳಿ, ಒಬ್ರು ಒಬ್ರು ಕೊಡುವಂತ ರಕ್ತದ ರಕ್ತ ಸೊ ಮೂರ್ ಜನಕ್ಕೆ ಹೋಗುತ್ತೆ. ಸೊ ಇಂಟು ತ್ರೀ ಆರ್ ಸಾವಿರ ಜನಕ್ಕೆ ಸಹಾಯ ಆಗುತ್ತೆ. ಎರಡು ಸಾವಿರ ಕಲೆಕ್ಟ್ ಆದ್ರೆ ಆರ್ ಸಾವಿರ ಜನಕ್ಕೆ ಅದು ಸಹಾಯ ಆಗುತ್ತೆ.
ಸರ್? ಇವಾಗ ಪುನೀತ್ ಸರ್ ಇಲ್ಲ ಅಂತ ನಾವು ಅನ್ಕೊಳಕ್ಕಾಗಲ್ಲ, ಅವ್ರು ಎಲ್ಲೆಲ್ಲೂ ನಮ್ಮ ಜೊತೆನೇ ಇದ್ದಾರೆ.
ಹೌದು ಹೌದು,
ಸೊ ಅವ್ರು ಹೋದ್ಮೇಲೂ ಇವಾಗ ಇದೊಂದು ಅವ್ರ ಅವ್ರ ಗುಣ ಇಲ್ಲೊಂದು ಬಂದಿದೆ ಅಂತ ಅನ್ನಿಸ್ತಿದ್ಯಾ ನಿಮ್ಗೆ?
ಹಂಡ್ರೆಡ್ ಪರ್ಸೆಂಟ್ ಸತ್ಯವಾಗಿ ಕೂಡ ಅದ್ ಬಂದೇ ಬಂದಿದೆ. ಯಾಕೆಂದ್ರೆ ಯಾರು ಬ್ಲಡ್ ಡೊನೇಷನ್ ಕ್ಯಾಂಪ್ ಇದೆ ಅಂತ ಆಟೋ ತಗೊಂಡಾಗ್ಲಿ ಅಥವಾ ಟಿವಿಯಲ್ಲಾಗ್ಲಿ ಎಲ್ಲೂ ಕ್ಯಾಂಪೈನ್ ಏನ್ ಮಾಡೋದಿಲ್ಲ. ಸೊ ಇಲ್ಲಿ ಬಂದು ನಾವು ಜಸ್ಟ್ ಒಂದು ಟೆಂಟ್ ಹಾಕೊಂಡು ಇಲ್ಲಿ ಬಂದು ಟೆಕ್ನಿಷಿಯನ್ಸ್ಗಳು ಬಂದು ಡಾಕ್ಟರ್ಗಳು ಬಂದು ಕೂತ್ಕೊಂಡಾಗ ಸ್ವಯಂ ಪ್ರೇರಿತವಾಗಿ ಬಂದು ರಕ್ತದಾನವನ್ನ ಮಾಡ್ತಾರೆ. ಅಂದ್ರೆ ಇದು ಎಲ್ಲೂನು ಕೂಡ ಮಾರ್ಕೆಟಿಂಗ್ ಇಲ್ಲ ಅಥವಾ ಮೋಟಿವೇಶನ್ ಇಲ್ಲ, ಏನಿಲ್ಲ, ಸ್ವಯಂ ಪ್ರೇರಿತವಾಗಿ ಬರ್ತಾ ಇರೋದ್ರಿಂದ ಅಂದ್ರೆ ಅವರ ಹೆಸರಿಗೆ ಅಷ್ಟು ಒಂದು ಪವರ್ ಇದೆ.
ಸರ್, ಇವಾಗ ಸರ್ ಈ ಜನ್ರೇಷನ್ ಅವರು ಬ್ಲಡ್ ಕೊಡ್ತಾ ಇದ್ದಾರೆ, ಫೈನ್. ನೆಕ್ಸ್ಟ್ ನೆಕ್ಸ್ಟ್ ಬರ್ತಿರೋ ಜನ್ರೇಷನ್ಗೆ ಅವ್ರಿಗೆ ಏನ್ ಹೇಳ್ತೀರಾ ಸರ್?
ಸೊ ಬರ್ತಿರೋ ಜನರೇಷನ್ ಇವತ್ತೇನ್ ನಡಿ ನಡ್ಕೊಂಡು ಹೋಗ್ತಾ ಇದೋ ಸೊ ಅದು ಇನ್ನೂ ಹೆಚ್ಚಾಗ್ಬೇಕು ಅಂತ ಕೇಳ್ಕೊಂತೀನಿ. ಅಭಿಮಾನಿಗಳು ಉಟ್ಕೊಂತಾ ಇರ್ತಾರೆ, ಬೇರೆ ಬೇರೆಯವ್ರಿಗೆ ಅಭಿಮಾನಿಗಳು ಉಟ್ಕೊಂತಾ ಇರ್ತಾರೆ, ಹಾಗೆ ಇದು ಕಂಟಿನ್ಯೂ ಆಗಿ ಹೋಗ್ತಾ ಇರತ್ತೆ. ಬಟ್ ಇವತ್ತಿನ ಇನ್ನೂ ನೆಕ್ಸ್ಟ್ ಜನರೇಷನ್ ಇನ್ನೂ ಮೋಟಿವೇಟ್ ಆಗಿದ್ದಾರೆ. ಸೊ ಏನು ಎಜುಕೇಶನ್ ತುಂಬಾ ಇದೆ, ಮೋಟಿವೇಶನ್ ತುಂಬಾ ಇದೆ. ಸೊ ರಕ್ತದಾನ ಶಿಬಿರ ಹಲವಾರು ಕಡೆ ನಡೀತಾ ಇದೆ, ಇದಿನ್ನೂ ಎಚ್ಚೆತ್ತವಾಗಿ ನಡ್ಕೊಂಡು ಹೋಗ್ತಾ ಇದೆ ಹೊರತು ಕಮ್ಮಿ ಅಂತೂ ಆಗಿಲ್ಲ.
ಸರ್, ಇವಾಗ ಈ ತರ ಟೆಂಟ್ ಎಲ್ಲ ಹಾಕೊಂಡು ಮಾಡ್ತೀರಾ ಅಲ್ವಾ? ಸೊ ಇದೆಷ್ಟು ಸೇಫ್ ಸರ್? Because ಹಾಸ್ಪಿಟ್ಲಲ್ಲಿ ಕೊಡೋ ಬ್ಲಡ್ಗಿಂತ ಇಲ್ಲಿ ಎಷ್ಟು ಸೇಫ್ ಅನ್ಸುತ್ತೆ ನಿಮ್ಗೆ?
ಮೇಡಮ್, ಇಲ್ಲಿ ಫುಲ್ ಎಲ್ಲಾ ಪ್ರೋಟೋಕಾಲ್ಸ್ ಏನಿದೆಯೋ ಅದನ್ನ ಸೇಫ್ಟಿ ಇಟ್ಕೊಂಡೇನೆ ಮಾಡುವಂತದ್ದು. ಸೊ ಬ್ಲಡ್ ಬ್ಯಾಂಕ್ ಇಲ್ಲಿ ಇದು ಬ್ಲಡ್ ಬ್ಯಾಂಕ್ ಅಲ್ಲಿ ಏನು ಕಲೆಕ್ಟ್ ಮಾಡ್ತೀವೋ ಅದೆಲ್ಲೂ ಕೂಡ ಡೈಲ್ಯೂಟ್ ಆಗೋದಿಲ್ಲ ಅಥವಾ ಎಲ್ಲೂ ಕೂಡ ಇದಾಗೋದಿಲ್ಲ. ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ಸೇಫ್ಟಿ ಇರುತ್ತೆ. ಮತ್ತೆ ಇದನ್ನ ತಗೊಂಬೇಕಾದ್ರೂ ಕೂಡ ಒಂದು ಏನ್ ಪ್ರೋಟೋಕಾಲ್ ಇರುತ್ತೋ ಅದನ್ನೆಲ್ಲ ಚೆಕ್ ಮಾಡಿ ಡಾಕ್ಟ್ರು ಅವ್ರಿಗೆ ಓಕೆ ಅಂತ ಹೇಳಿದ ಮೇಲೆನೆ ತಗೊಳ್ಳೋಂಥದ್ದು. ಸೊ ಈ ರಿಜೆಕ್ಷನ್ ಆಗುವಂತ ಕೇಸು ತುಂಬಾ ಇರುತ್ತೆ. ಆಲ್ಮೋಸ್ಟ್ ಟ್ವೆಂಟಿ ಪರ್ಸೆಂಟ್ ರಿಜೆಕ್ಷನ್ ಇದ್ದೇ ಇರುತ್ತೆ. ಅವ್ರಿಗೆ ಎಚ್ ಬಿ ಕಮ್ಮಿ ಇದ್ರೆ ಬ್ಲಡ್ ತಗೊಳ್ಳೋದಿಲ್ಲ, ಅವ್ರು ತಿಂಡಿ ತಿಂದಿಲ್ಲ ಅಂದ್ರೆ ತಗೊಳ್ಳೋದಿಲ್ಲ. ಕೆಲವೊಂದು ಎಲಿಜಿಬಿಲಿಟಿ ಕ್ರೈಟೀರಿಯಾಸ್ ಇದೆ. ಆ ಕ್ರೈಟೀರಿಯಾಸ್ ಏನಾದ್ರು ಅವ್ರು ಫುಲ್ಫಿಲ್ ಮಾಡಿಲ್ಲ ಅಂದ್ರೆ ಅವ್ರು ಬ್ಲಡ್ ಡೊನೇಷನ್ ಮಾಡೋ ಹಾಗಿಲ್ಲ, ತಗೊಳ್ಳೋದಿಲ್ಲ. ಸೊ ಎಲ್ಲಾರು ಕೊಡೋರ್ದ ತಗೊಂಡ್ರೆ ಇನ್ನೂ ಜಾಸ್ತಿ ಆಗುತ್ತೆ, ಬಟ್ ಎಷ್ಟೋ ಒಂದಷ್ಟು ರಿಜೆಕ್ಷನ್ ಆಗೇ ಆಗುತ್ತೆ.
ಸರ್ ಇವಾಗ ಸರ್ ಇವಾಗ ಎ ಪಾಸಿಟಿವ್, ಬಿ ಪಾಸಿಟಿವ್ ಅಂತ ಓ ಪಾಸಿಟಿವ್, ನಿಮ್ದು ಅದರಲ್ಲಿ ಸಪ್ರೇಟ್ ಸಪ್ರೇಟ್ ಮಾಡಿ ಇಡ್ತೀರಾ ಬ್ಲಡ್?
ಹೌದು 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 ಯಾವ ಗ್ರೂಪ್ ಬರುತ್ತೋ ಅದನ್ನ ಸಪರೇಟ್ ಮಾಡೇ ಇರ್ತೀವಿ.
ಅವ್ರನ್ನೇ ಫಸ್ಟೇ ಕೇಳ್ತೀರಾ ನೀವು ಯಾವ ಗ್ರೂಪ್ ನಿಮ್ದು ಅಂತ ಕೇಳಿ?
ಅವ್ರನ್ನು ಕೇಳ್ತೀವಿ, ಮತ್ತೆ ನಮ್ಮಲ್ಲೂ ಕೂಡ ಕ್ರಾಸ್ ಚೆಕ್ ಮಾಡಿ ಆ ಗ್ರೂಪ್ ಚೆಕ್ ಮಾಡ್ಕೊಂಡೇ ಅದನ್ನ ಲೇಬಲ್ ಮಾಡುವಂಥದ್ದು.
ಓಕೆ
ಆಮೇಲೆ ಇವನ್ ಬ್ಲಡ್ ಕ್ರಾ ಇದೆಲ್ಲ ತಗೊಂಡು ಹೋದಾಗ ಹೋಗಾದ್ಮೇಲೂ ಕೂಡ ಬ್ಲಡ್ ಬ್ಯಾಂಕ್ ಅಲ್ಲಿ ಇದನ್ನ ಎಲ್ಲಾ ತರ ಟೆಸ್ಟ್ಗಳು ಕೂಡ ಕಂಡಕ್ಟ್ ಆಗುತ್ತೆ. ಇದಕ್ಕೆ ಎಲ್ಲ ಟೆಸ್ಟ್ ಆಗಿ ಅಲ್ಲಿ ಅದು ಪ್ರೊಫೈಲ್ಗೆ ಓಕೆ ಅಂತ ಆದ್ಮೇಲೆ ಅದನ್ನ ನೆಕ್ಸ್ಟ್ ಬೇರೆ ಪೇಷಂಟ್ಗಳಿಗೆ ಕೊಡ್ತಕ್ಕಂಥದ್ದು. ಆ ಪೇಷಂಟ್ ನ ಸ್ಯಾಂಪಲ್ ತಗೊಬಂದು ಕ್ರಾಸ್ ಮ್ಯಾಚ್ ಮಾಡಿ ಮತ್ತೆ ಇನ್ನೊಂದ್ಸಾಲಿ ಗ್ರೂಪ್ ಚೆಕ್ ಮಾಡಿ ಆ ಬ್ಲಡ್ಗೂ ನಮ್ಮ ಈ ನಮ್ಮ ಇಲ್ಲಿ ಈ ಡೊನೇಟ್ ಮಾಡಿರ್ತಕ್ಕಂಥ ಬ್ಲಡ್ ಎರಡು ಮ್ಯಾಚ್ ಆದ್ರೆ ಮಾತ್ರ ಅವ್ರಿಗೆ ಹಾಸ್ಪಿಟ್ಲ್ಗೆ ಹೋಗ್ತಕ್ಕಂಥದ್ದು.
ಸರ್, ಇವಾಗ ನಮ್ಮ ವೀಕ್ಷಕರು ಇಲ್ಲಿ ಬ್ಲಡ್ ಕೊಟ್ಟಿರಲ್ಲ, ನೆಕ್ಸ್ಟ್ ಏನಾದ್ರು ಅವರು ಬ್ಲಡ್ ಕೊಡಬೇಕು, ಅಲ್ಲಿ ಎಲ್ಲಿ ಬಂದು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ?
ಸೊ ಯಾರಾದ್ರೂ ಬ್ಲಡ್ ಡೊನೇಷನ್ ಮಾಡ್ ಮಾಡ್ಬೇಕು ಅಂತಂದ್ರೆ ನಮ್ಮ Suraksha blood centre Jayanagar seventh block ಯಡಿಯೂರ್ನಲ್ಲಿದೆ. So ಅಲ್ಲಿ ಬಂದು ನೀವು ಬ್ಲಡ್ ಅನ್ನ ದಾನ ಮಾಡ್ಬೋದು. ಆಮೇಲೆ ನಮ್ಮಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ, ಯಾರು ಇಲ್ಲಿ ದಾನವನ್ನ ಮಾಡ್ತಾರೋ ಅವ್ರದೊಂಥರ ದಾನ ಅನ್ನೋದಕ್ಕಿಂತ ಜೊತೆಗೆ ಅದು ರಿಸರ್ವೇಶನ್ ಅಂತಾನೂ ಕೂಡ ಹೇಳ್ಬೋದು. ಯಾಕೆ ಅಂದ್ರೆ ಅವ್ರು ಮತ್ತೆ ಅವ್ರಿಗೆ ಮತ್ತೆ ಅವ್ರ ಫ್ಯಾಮಿಲಿ ಅವ್ರಿಗೆ ಏನಾದ್ರು ಅವ್ರಿಗೆ ಅವಶ್ಯಕತೆ ಇದ್ದು ಬ್ಲಡ್ ಏನಾದ್ರು ಬೇಕು ಅಂತ ಬಂದ್ರೆ ನಾವು ಯಾವುದೇ ಒಂದು ಪ್ರೊಸೆಸಿಂಗ್ ಚಾರ್ಜು ಕೂಡ ಟೆಸ್ಟಿಂಗ್ ಚಾರ್ಜ್ಗಳು ಕೂಡ ಮಾಡದೆ ಅವ್ರಿಗೆ ಫ್ರೀ ಆಗಿ ದಾನವನ್ನ ಮಾಡ್ತೀವಿ.
ಸರ್, ಇವಾಗ ಎಮರ್ಜೆನ್ಸಿ ಅಂತ ತುಂಬಾ ಕಡೆಯಿಂದ ಕಾಲ್ಸ್ಗಳು ಬರುತ್ತೆ, because ನಮ್ದು ಮೀಡಿಯಾ ಚಾನಲ್ ಆಗಿರೋದ್ರಿಂದ ತುಂಬಾ ನಮಗೆ ಕಾಲ್ಸ್ಗಳು ಬರುತ್ತೆ, ಎಮರ್ಜೆನ್ಸಿ ಬ್ಲಡ್ ಸಿಗುತ್ತೆ ಅಂತ. ಆ ಥರ ಎಮರ್ಜೆನ್ಸಿ ಬ್ಲಡ್ ಸಿಗುತ್ತಾ ಸರ್ ನಿಮಗೆ?
ಸಿಗುತ್ತೆ ಮೇಡಮ್, ಸಿಗುತ್ತೆ.
Any time ಅಲ್ಲಿ twenty four hours?
Any time twenty four into seven ನಮ್ಮ ಬ್ಲಡ್ ಬ್ಯಾಂಕ್ ಓಪನ್ ಆಗಿರುತ್ತೆ. ಯಾವತ್ತೇ ಬಂದ್ರು ಸುರಕ್ಷಾ ಬ್ಲಡ್ ಸೆಂಟರ್ ಅಲ್ಲಿ ನೀವು ಬ್ಲಡ್ ಅನ್ನ ಕಲೆಕ್ಟ್ ಮಾಡ್ಕೋಬಹುದು. ನಮ್ಮ ಫೋನ್ ನಂಬರ್ ಕೂಡ zero eight zero double two double two double three one three. Thank you madam, thank you thank you.
Thank you sir, thank you.